ನಿನ್ನೆ ಅಹಮದಾಬಾದ್ನಲ್ಲಾದ ನಾಗರಿಕ ವಿಮಾನ ಪತನ ಇಡೀ ಮನುಕುಲವೇ ಚೇತರಿಸಿಕೊಳ್ಳಲಾಗದಂತಹ ದೊಡ್ಡ ಪೆಟ್ಟು ಕೊಟ್ಟಿತ್ತು. ಮಿರಾಕಲ್ ಆಗಿರೋದ್ ನೋಡಿ, ಇನ್ನೂರ ನಲವತ್ನಾಲ್ಕು ಜನರ ಪ್ರಯಾಣಿಕರ ಗುಂಪಿನಲ್ಲಿ ಒಬ್ಬ ಪ್ರಯಾಣಿಕ ಪವಾಡ ಸದೃಶ ರೀತಿನಲ್ಲಿ ಮೃತ್ಯುವನ್ನೇ ಗೆದ್ದು ಬಂದಿದ್ದಾರೆ. ಇವರನ್ನ ಮೃತ್ಯು ಗೆದ್ದ ಮೃತ್ಯುಂಜಯ ಅಂದ್ರೂ ತಪ್ಪಲ್ಲ. ಚಾನ್ಸೇ ಇರ್ಲಿಲ್ಲ ninety nine point nine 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 percent. ಆದ್ರೆ ಭಗವಂತ ಅವನ ಹಣೆನಲ್ಲಿ ಆಯಸ್ಸು ಗಟ್ಟಿಯಾಗಿ ಬರೆದಿದ್ದ, ಇನ್ನು ನಿನ್ನ ಟೈಮ್ ಬಂದಿಲ್ಲ, ಸಮಯಾವಕಾಶ ಇದೆ ಅಂತ. ಇಂತಹ ದೈತ್ಯಾಕಾರದ ವಿಮಾನ, ಪ್ರಖ್ಯಾತ ವಿಮಾನ company Boeing seven eight seven ನ ಡ್ರೀಮ್ ಲೈನರ್ ಕೇವಲ ಎರಡು ಗಂಟೆಗಳ ಹಿಂದೆಯಷ್ಟೇ ದಿಲ್ಲಿಯಿಂದ ಅಹಮದಾಬಾದ್ಗೆ ಹಾರಿ ಬಂದಿತ್ತು. ಅಹಮದಾಬಾದ್ ಏರ್ಪೋರ್ಟ್ ನಿಂದ ಲಂಡನ್ಗೆ ಹೋಗೋದಕ್ಕೆ ಟೇಕ್ ಆಫ್ ಆದ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ಧರೆಗಪ್ಪಳಿಸಿ ಸ್ಫೋಟಗೊಳ್ಳುತ್ತೆ. ವಿಮಾನ ಹಾರೋದಕ್ಕೂ ಮುಂಚೆ ಬೇಕಾದ ಎಲ್ಲ ಚೆಕ್ಗಳನ್ನು ಮಾಡಲಾಗಿತ್ತು. ಆದ್ರೆ ಹಾರಿದ ಕೆಲವೇ ಸೆಕೆಂಡುಗಳಲ್ಲೇ ದುರ್ಘಟನೆ ಘಟಿಸಿ ಹೋಗಿತ್ತು. ಅಹಮದಾಬಾದ್ನಿಂದ ಲಂಡನ್ ಹತ್ತಿರದ ಪ್ರಯಾಣ ಏನಲ್ಲ, ದೂರದ ಪ್ರಯಾಣ. ಸಾವಿರಾರು ಲೀಟರ್ ಇಂಧನ ತುಂಬಿಕೊಂಡಿತ್ತು. ಅಹಮದಾಬಾದ್ ಟು ಲಂಡನ್ ದಾರಿ ಸಾಗಿಸಲು ತುಂಬಿದ್ದ ಇಂಧನ ತಮ್ಮ ಜೀವನವನ್ನೇ ಬಲಿ ತೆಗೆದುಕೊಳ್ಳುತ್ತೆ ಅಂತ ಯಾರೂ ಯೋಚನೆ ಮಾಡಿರ್ಲಿಲ್ಲ. ಯಾಕಂದ್ರೆ ಈ ರೀತಿಯ ಘಟನೆ ಏವಿಯೇಷನ್ ಇಂಡಸ್ಟ್ರಿನಲ್ಲಿ ಕಾಣಸಿಗೋದು ದುರ್ಲಭ. ಟ್ವಿನ್ ಇಂಜಿನ್ ವಿಮಾನ ಡ್ರೀಮ್ ಲೈನರು, ಸಹಜವಾಗಿ ಅನುಮಾನಗಳು ವ್ಯಕ್ತ ಆದೇ ಆಗತ್ತೆ. ಈಗ ಯಾವೆಲ್ಲ ಆಂಗಲ್ಗಳಲ್ಲಿ ತನಿಖೆ ಮಾಡಬೇಕಾಗತ್ತೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಈಗ ತುರ್ಕಿ ಹೆಸರು ಕೇಳಿ ಬರ್ತಾ ಇದೆ. ನಿಮಗೆ ನೆನಪಿರ್ಬೋದು, ನಾವೇ ವರದಿ ಮಾಡಿದ್ವಿ. ಈ ಹಿಂದೆ ಏರ್ ಇಂಡಿಯಾ ವಿಮಾನಗಳ ಮೇಂಟೆನೆನ್ಸ್ ಮಾಡ್ತಾ ಇದ್ದಿದ್ದೆ ಟರ್ಕಿಯ ಕಂಪನಿ. ಆಪರೇಷನ್ ಸಿಂಧೂರದ ನಂತರ ಟರ್ಕಿಯ ಕಂಪನಿಗೆ ಕೊಟ್ಟಿದ್ದಂತಹ ಭಾರತದ ವಿಮಾನಗಳ ಮೇಂಟೆನೆನ್ಸ್ ನ ಕಾಂಟ್ರಾಕ್ಟ್ ನ ರದ್ದು ಮಾಡಲಾಗಿತ್ತು. ಈಗ ಅದೇ ಏರ್ ಇಂಡಿಯಾ ವಿಮಾನದ ದುರ್ಘಟನೆಯಾಗಿರೋದ್ರಿಂದ ತುರ್ಕಿಯ ಆಂಗಲ್ ನಿಂದಲೂ ಇಲ್ಲಿ ವಿಚಾರಣೆ ನಡಿಬೇಕು ಅಂತ ಒತ್ತಡಗಳು ಕೇಳಿ ಬರ್ತಾ ಇದ್ದಾವೆ. ಸಹಜ ಕೂಡ ಅದು. ಏನಾಗಿದೆ, ಏನಿಲ್ಲ, ದುರ್ಘಟನೆ ಯಾಕಾಯ್ತು, ಹೇಗಾಯ್ತು, ಎಲ್ಲವೂ ಊಹಾಪೋಹಗಳಾಗಿದ್ದಾವೆ. ಇನ್ನೂ ಒಂದು ಆಂಗಲ್ ನಲ್ಲಿ ವಿಚಾರಣೆ ಮಾಡ್ಲೇಬೇಕಾಗತ್ತೆ. ನಿಮಗೆಲ್ಲ ಗೊತ್ತಿದೆ, ಖಲಿಸ್ತಾನದ ಟೆರರಿಸ್ಟು ಗುರ್ಪತ್ವಂತ್ ಸಿಂಗ್ ಪನ್ನು ಕಳೆದ ವರ್ಷ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದ, ಏರ್ ಇಂಡಿಯಾ ವಿಮಾನದಲ್ಲಿ ಪ್ರಯಾಣ ಮಾಡಬೇಡಿ ಅಂತ, ನಾವು ಹಾಗೆ ಮಾಡ್ಬಿಡ್ತೇವೆ ಹೀಗೆ ಮಾಡ್ಬಿಡ್ತೇವೆ ಅಂತ ಧಮಕಿ ಹಾಕಿದ್ದ ಭಾರತಕ್ಕೆ ಖಲಿಸ್ತಾನದ ಆ ಟೆರರಿಸ್ಟ್. ಈಗ ಸಹಜವಾಗಿ ಪನ್ನು ಆಂಗಲ್ ಸಹ ಬಂದಿದೆ ಇಲ್ಲಿ. ಆ ಒಂದು ದಿಕ್ಕಿನಲ್ಲೂ ಸಹ ಏರ್ ಇಂಡಿಯಾ ವಿಮಾನ ಪತನದ ವಿಚಾರಣೆ ಮಾಡ್ಲೇಬೇಕಾಗತ್ತೆ. ಏರ್ ಇಂಡಿಯಾ ಡ್ರೀಮ್ ಲೈನ್ ನ ಈ ವಿಮಾನ ಸಾಕಷ್ಟು ಹಳೆಯದೇನಲ್ಲ, ಎರಡ್ ಸಾವಿರದ ಹನ್ನೊಂದರಲ್ಲಿ ಸರ್ವಿಸ್ಗೆ ಬಂದಿತ್ತು. ಯಾಕಂದ್ರೆ ಈ ಕಂಪನಿ ಇಂದೂ ಸಹ ಅನೇಕ ವಿಫಲ ಹಿಸ್ಟ್ರಿಗಳನ್ನು ಹೊಂದಿದೆ. ಡಬಲ್ ಇಂಜಿನ್ ಪ್ಲೇನು, ಅದರ ಪೈಲಟ್ ಆದ್ರೂ ಯಾರು? ಎಂಟು ಸಾವಿರದ ಇನ್ನೂರು ಗಂಟೆಗಳ ವಿಮಾನ ಉಡಾವಣೆಯ ಟ್ರ್ಯಾಕ್ ರೆಕಾರ್ಡ್ ಹೊಂದಿದ್ದವರು, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಪೈಲಟ್. ಒಂದೇ ಸಮಯದಲ್ಲಿ ಡಬಲ್ ಇಂಜಿನ್ ವಿಮಾನದ ಎರಡೂ ಇಂಜಿನ್ಗಳು ಫೇಲ್ ಆಗೋ ಚಾನ್ಸಸ್ ನಾಕೆ ಬರಾಬರ್, ಅಂದ್ರೆ ಆಲ್ಮೋಸ್ಟ್ ಆಲ್ ಇಲ್ಲ ಅಂತಾನೆ ಹೇಳಬಹುದು. ಆದ್ರೆ ದುರ್ಘಟನೆ ಆಗಿ ಹೋಗ್ಬಿಟ್ಟಿದೆ. ಯಾಕಂದ್ರೆ ಡಬಲ್ ಇಂಜಿನ್ ಪ್ಲೇನು, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರುವ ಕ್ಯಾಪ್ಟನ್ನು.
ದೂರೋದಾದ್ರೂ ಯಾರನ್ನ ಈಗ ಈಗ ಭಾರತದ ಮೇಲೆ ಸಾಕಷ್ಟು ದೇಶಗಳ ಕೆಂಗಣ್ಣು ಬಿದ್ದಿದೆ. ದೂರ ಎಲ್ಲೂ ಇರಲ್ಲ, ನಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಹಾಗಾಗಿ ಗುಜರಾತ್ ಸರ್ಕಾರ ಮತ್ತು ಭಾರತ ಸರ್ಕಾರ ಈ ಘಟನೆಯನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಗುಜರಾತ್ ಸರ್ಕಾರದಿಂದನೂ ತನಿಖೆ ಆಗ್ಬೇಕು, ಕೇಂದ್ರ ಗೃಹ ಇಲಾಖೆಯಿಂದನೂ ತನಿಖೆ ಆಗ್ಬೇಕು, ಎನ್ I A angle ನಿಂದಲೂ ತನಿಖೆ ಆಗ್ಬೇಕು. ಈ ವಿಮಾನ ಅಪಘಾತದ ಉದ್ದ, ಅಗಲ, ಆಳ ಎಷ್ಟಿದೆ, ಯಾಕಾಯ್ತು, ಹೇಗಾಯ್ತು, ಎಲ್ಲದರ ಬಗ್ಗೆ ತನಿಖೆ ಆಗ್ಲೇಬೇಕು. ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾಣಿ ಅವರು ಎರಡ್ ಸಾವಿರದ ಹದಿನಾರರಿಂದ ಇಪ್ಪತ್ತೊಂದರವರೆಗೆ ಐದು ವರ್ಷ ಗುಜರಾತ್ನ ಸಿಎಂ ಆಗಿದ್ದವರು ತಮ್ಮ ಮಗಳು ಮತ್ತು ಪತ್ನಿಯನ್ನು ನೋಡೋದಿಕ್ಕೆ ಲಂಡನ್ಗೆ ಇದೇ ವಿಮಾನದಲ್ಲಿ ಹೊರಟಿದ್ರು. ಅವರು ಸೇರಿದಂತೆ ಇನ್ನೂರ ನಲವತ್ತೊಂದು ಜನ ಮೃತಪಟ್ಟಿದ್ದಾರೆ ದುರ್ಘಟನೆಯಲ್ಲಿ. ಒಬ್ಬ ಡಾಕ್ಟರ್ ಪತಿ ಮತ್ತು ಪತ್ನಿ, ಮುದ್ದಾದ ಮೂರು ಜನ ಮಕ್ಕಳು. ಡಾಕ್ಟರ್ ಲಂಡನ್ ನಲ್ಲಿ ಮನೆ ಮಾಡ್ತಾರೆ. ತನ್ನ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಲಂಡನ್ಗೆ ಹೋಗೋದಿಕ್ಕೆ ಅಹಮದಾಬಾದ್ಗೆ ಬಂದಿರ್ತಾರೆ. ಇದೇ ಪ್ಲೇನ್ ಅಲ್ಲೇ ಸಕುಟುಂಬ ಸಮೇತರಾಗಿ ಪುಟ್ಟ ಪುಟ್ಟ ಮಕ್ಕಳು ಮತ್ತು ಪತಿ ಪತ್ನಿ ಡಾಕ್ಟರ್ ದಂಪತಿಗಳು ಸವಾರರಾಗಿರ್ತಾರೆ. ಆದ್ರೆ ಅವರ ಸವಾರಿ ಲಂಡನ್ ತಲುಪುವ ಮೊದಲೇ ಮಾರ್ಗ ಮಧ್ಯದಲ್ಲಿ ಅಂತ್ಯ ಆಗಿತ್ತು, ಅದು ದುರ್ಭರವಾಗಿ. ನೂರ ಅರವತ್ತೊಂಬತ್ತು ಜನ ಭಾರತೀಯ ನಾಗರಿಕರು ಮೃತಪಟ್ಟಿರೋದು, ಐವತ್ಮೂರು ಜನ ಬ್ರಿಟಿಷ್ ನಾಗರಿಕರು, ಏಳು ಜನ ಪೋರ್ಚುಗೀಸ್ ನಾಗರಿಕರು, ಒಬ್ಬ ಕೆನಡಾದ ಪ್ರಜೆ ಮತ್ತು ವಿಮಾನದ ಕ್ರೂಗಳು ಸೇರಿದಂತೆ ಜನ ಮೃತಪಟ್ಟಿರೋದು. ಭಾರತ ಸೇರಿ ಒಟ್ಟು ನಾಲ್ಕು ದೇಶದ ಪ್ರಜೆಗಳು ಈ ದುರ್ಘಟನೆಯಲ್ಲಿ ಅಂತ್ಯ ಆಗಿರೋದು. ಹಾಗಾಗಿ ಇದು ಇಂಟರ್ನ್ಯಾಷನಲ್ ಮ್ಯಾಟರ್ ಆಗುತ್ತೆ. ಇಲ್ಲಿ ಪನ್ನು ಆಂಗಲ್ ಮತ್ತು ತುರ್ಕಿಯ ಆಂಗಲ್ ನಲ್ಲಿ ವಿಚಾರಣೆ ಮಾಡ್ಲೇಬೇಕಾಗತ್ತೆ. ಏನು ದುರದೃಷ್ಟ ನೋಡಿ, ಅಟ್ಲೀಸ್ಟ್ ವಿಮಾನ ಸಿಟಿಯನ್ನು ದಾಟಿದ ಮೇಲೆ ನಾಗರಿಕರಿಲ್ಲದ ಪ್ರದೇಶದಲ್ಲಿ ಕ್ರಾಶ್ ಆಗಿದ್ರೆ ನಷ್ಟ ಕಡಿಮೆ ಆಗ್ತಾ ಇತ್ತು. ಆದ್ರೆ ಇದು ಕ್ರಾಶ್ ಆಗಿರೋದು ಡಾಕ್ಟರ್ಸ್ ಹಾಸ್ಟೆಲ್ ಮೇಲೆ. ತಮ್ಮ ಜೀವನವನ್ನ ರೂಪಿಸಿಕೊಳ್ಬೇಕು, ವೈದ್ಯರಾಗಿ ಸಮಾಜ ಸೇವೆ ಮಾಡಬೇಕು ಅಂತ ದೊಡ್ಡ ದೊಡ್ಡ ಕನಸೊತ್ತವರ ಬದುಕು ಸಹ ಇದರಲ್ಲಿ ಅಂತ್ಯ ಆಗಿದೆ. ಈಗ ಟರ್ಕಿ ಆಂಗಲ್ ಹೇಳ್ತೀನಿ. ಪೆಹಲ್ಗಾಂವ್ ಘಟನೆಯ ನಂತರ ಭಾರತ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ ಮಾಡ್ತು. ಇದಕ್ಕೆ ಪ್ರತಿಯಾಗಿ ಟರ್ಕಿ ಪಾಕಿಸ್ತಾನಕ್ಕೆ ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ನೂರಾರು ಡ್ರೋನ್ಗಳನ್ನ ಕೊಡ್ತು. ಶಸ್ತ್ರಾಸ್ತ್ರಗಳನ್ನ ಭರ್ಪೂರ ವಿಮಾನದಲ್ಲಿ ತುಂಬಿಸಿಕೊಂಡು ಪಾಕಿಸ್ತಾನಕ್ಕೆ ತಂದು ಇಳಿಸಿ ಹೋಯ್ತು. ಏರ್ ಇಂಡಿಯಾದ ವಿಮಾನಗಳು ಟೇಕ್ ಆಫ್ ಮತ್ತು ಲ್ಯಾಂಡ್ ಆಗ್ತಾ ಇದ್ದಂತಹ ಏರ್ಪೋರ್ಟ್ ಗಳ ಮೇಂಟೆನೆನ್ಸ್ ಕೆಲಸನ ನಿರ್ವಹಿಸ್ತಾ ಇದ್ದ ಕಂಪನಿ ಟರ್ಕಿಗೆ ಸೇರಿದ್ದು. ಯಾವಾಗ ಟರ್ಕಿ ಭಾರತದ ವಿರುದ್ಧ ಅಟ್ಯಾಕ್ ಮಾಡೋದಕ್ಕೆ ಪಾಕಿಸ್ತಾನಕ್ಕೆ ಡ್ರೋನ್ಗಳನ್ನ ಮತ್ತು ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿದೆ ಅಂತ ಗೊತ್ತಾಯ್ತು, ಭಾರತ ಸಹ ಅಲರ್ಟ್ ಆಯ್ತು. ಏರ್ ಇಂಡಿಯಾದ ಮೇಂಟೆನೆನ್ಸ್ ಏನು ಟರ್ಕಿಯ ಕಂಪನಿ ಪಡೆದಿತ್ತು, ಆ ಲೈಸೆನ್ಸ್ ನೇ ರದ್ದು ಮಾಡ್ತು. ಏರ್ ಇಂಡಿಯಾದ ಸಿಇಒ ಹೇಳಿದ್ರು, ನಮಗೆ ದೇಶದ ಮುಂದೆ ಯಾವುದು ದೊಡ್ಡದಲ್ಲ, ಟರ್ಕಿಯ ಕಂಪನಿ ಇನ್ನು ಮುಂದೆ ನಮ್ಮ ವಿಮಾನಗಳ ಮೇಂಟೆನೆನ್ಸ್ ಮಾಡಲ್ಲ, ಕಾಂಟ್ರಾಕ್ಟ್ ರದ್ದು ಮಾಡಲಾಗಿದೆ ಅಂತ ಅನೌನ್ಸ್ ಮಾಡಿದ್ರು. ನಿಮಗೆಲ್ಲ ಗೊತ್ತೇ ಇದೆ, ಏರ್ ಇಂಡಿಯಾ ಮೊದಲು ಗವರ್ನಮೆಂಟ್ ಎಂಟಿಟಿ ಆಗಿತ್ತು. ಅವರ ಕೈಲಿ ಅದನ್ನ ಸಂಭಾಳಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಲಾಸ್ ಹೋಯ್ತು. ಮತ್ತೆ ಅದನ್ನ ಮಾತೃ ಸಂಸ್ಥೆ ಟಾಟಾಕ್ಕೆ ಮಾರಿಬಿಡಲಾಯ್ತು. ಈಗ ಅದು ಟಾಟಾದ ಕೈನಲ್ಲಿದೆ. ಸಹಜವಾಗಿ ನೀವು ಪೇಪರ್ಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಸಾಕಷ್ಟು ಅವ್ಯವಸ್ಥೆಗಳು ಕಂಡು ಬರ್ತಾ ಇದ್ದಿದ್ದೇ.
ಏರ್ ಇಂಡಿಯಾದಲ್ಲಿ ಪ್ರಯಾಣಿಕರೇ ಸಾಕಷ್ಟು ದೂರುಗಳನ್ನು ಸಹ ಕೊಟ್ಟಿದ್ರು. ಈ ಎಲ್ಲ ದೂರುಗಳ ಹಿನ್ನೆಲೆಯಲ್ಲಿ ಈಗ ಅದನ್ನ ಮೇಂಟೈನ್ ಮಾಡ್ತಾ ಇರತಕ್ಕಂತ ಟಾಟಾ ಕಂಪನಿಯನ್ನು ಸೇರಿಸಿದಂತೆ ಸಹಜವಾಗಿ ಇನ್ವೆಸ್ಟಿಗೇಷನ್ ಮಾಡ್ಲೇಬೇಕಾಗತ್ತೆ. ಅಷ್ಟೇ ಅಲ್ಲ, ಭಾರತದಲ್ಲಿ ಬೋಯಿಂಗ್ ಸಂಸ್ಥೆ ಕೊಟ್ಟಿರ್ತಕ್ಕಂತಹ, ಬೋಯಿಂಗ್ ಸಂಸ್ಥೆಯಿಂದ ಪರ್ಚೇಸ್ ಮಾಡಿರ್ತಕ್ಕಂತಹ ನೂರಾರು ನಾಗರಿಕ ವಿಮಾನಗಳಿದಾವೆ. ಅವೆಲ್ಲವುಗಳ ತನಿಖೆಯಾಗಬೇಕು. ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ಅವರು ತಮ್ಮ ವಿಮಾನಗಳನ್ನ ಹೇಗೆ ಮೇಂಟೆನೆನ್ಸ್ ಮಾಡ್ತಾರೆ, ಎಲ್ಲದರ ಬಗ್ಗೆ ಬೋಯಿಂಗ್ ಶ್ವೇತಪತ್ರ ಹೊರಡಿಸಬೇಕು. ಯಾಕಂದ್ರೆ ಇದು ಪ್ರಜೆಗಳ ಜೀವ ಮತ್ತು ಜೀವನದ ಪ್ರಶ್ನೆ. ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ನ ಸಂಪೂರ್ಣ ಆಡಿಟ್ ಆಗಬೇಕು. ಅನುಮಾನಗಳು ನೂರಾರು ಮೂಡುತ್ತೆ. ಡಬಲ್ ಇಂಜಿನ್ ವಿಮಾನ ಅಟ್ ಎ ಟೈಮ್ ಎರಡು ಇಂಜಿನ್ ಫೇಲ್ ಆಗೋದು ಅಂದ್ರೆ ಅದು ಆಗಿದ್ರೆ ಪವಾಡ ಅಲ್ದೆ ಮತ್ತೇನು? ಎಕ್ಸ್ಪೀರಿಯನ್ಸ್ ಪೈಲಟ್ ಬೇರೆ. ವಿಡಿಯೋದಲ್ಲಿ ಕಾಣುವಂತೆ ಯಾವ್ದಾದ್ರೂ ಪಕ್ಷಿ ಬಂದು ಹೊಡಿತಾ? ಅದು ಇಲ್ಲ. ವಾತಾವರಣ ಸಹ ವಿಮಾನ ಹಾರೋದಿಕ್ಕೆ ಅನುಕೂಲಕರವಾಗೇ ಇತ್ತು. ಇವ್ಯಾವು ಮೇಲ್ನೋಟಕ್ಕೆ ಕಾರಣ ಅಲ್ಲ ಅಂದ್ರೆ ನಿಗೂಢವಾದ ಕಾರಣ ಆದ್ರೂ ಏನು? ಗುಜರಾತ್ ಅಲ್ಲಿ ಈ ಘಟನೆ ಆಗಿರೋದ್ರಿಂದ ಮೋದಿ ಅವರಂತೂ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ತನಿಖೆ ಆದೇ ಆಗತ್ತೆ. ಏರ್ ಇಂಡಿಯಾದ ಉದ್ಯೋಗಿಗಳನ್ನು ಸಹ ತನಿಖೆಗೆ ಒಳಪಡಿಸಬೇಕಾಗತ್ತೆ. ಈ ಘಟನೆಗೆ ಸಂಬಂಧಪಟ್ಟ ಯಾರನ್ನೂ ಬಿಡಬಾರ್ದು. ನಿಮಗೆ ನೆನಪಿರ್ಬೋದು, ಕಳೆದ ವರ್ಷ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಪನ್ನೂನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಒಂದರಿಂದ ಹತ್ತೊಂಬತ್ತು ನವೆಂಬರ್ ವರೆಗೂ ಏರ್ ಇಂಡಿಯಾ ವಿಮಾನಗಳಲ್ಲಿ ಪ್ರಯಾಣ ಮಾಡಬೇಡಿ ಅಂತ. ಖಲಿಸ್ತಾನದ ಗುರ್ಪತ್ವಂತ್ ಸಿಂಗ್ ಪನ್ನೂನ ಸ್ಟೇಟ್ಮೆಂಟ್ ಈಗ ಈ ಘಟನೆಯೊಂದಿಗೆ ಏನಾದರೂ ಸಂಬಂಧ ಇದೆಯಾ? ಯಾಕಂದ್ರೆ ಯಾವುದನ್ನು ರೈಟ್ ಆಫ್ ಮಾಡಂಗಿಲ್ಲ. ಟಾಟಾ ಗ್ರೂಪ್ ನ ಚೇರ್ಮನ್ ರವರು ಇದರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ತನಿಖೆಗೆ ಬೇಕಾದ ಸಹಕಾರಗಳನ್ನು ಕೊಡ್ತೇವೆ, ಮೃತರಾದವರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರ ಸಹ ಕೊಡಲಾಗುವುದು, ಚಿಕಿತ್ಸೆ ಪಡೆಯುವವರಿಗೆ ಆಸ್ಪತ್ರೆ ವೆಚ್ಚ ಭರಿಸಲಾಗುವುದು ಅಂತ ಹೇಳಿದ್ದಾರೆ. ಏರ್ ಇಂಡಿಯಾ ವಿಮಾನದ ಹೊಡೆತಕ್ಕೆ ಸಿಕ್ಕ ಹಾಸ್ಟೆಲ್ನ ಮರುನಿರ್ಮಾಣದಲ್ಲೂ ಸಹ ಸಹಕಾರ ಮಾಡುವುದಾಗಿ ಟಾಟಾ ಸಂಸ್ಥೆ ಹೇಳಿದೆ. ಒಂದಂತೂ ಸ್ಪಷ್ಟ, ಪನ್ನು ಆಂಗಲ್ ಮತ್ತು ತುರ್ಕಿ ಆಂಗಲ್ ನಿಂದ ತನಿಖೆಯಾಗಲೇಬೇಕು. ಕೇಳಿದಾಗ ನನಗೆ ಆಘಾತ ಆಗಿತ್ತು. ಟರ್ಕಿಯ ಒಂದು ಕಂಪನಿ ಭಾರತದ ಭಾರತದ ಏರ್ಪೋರ್ಟ್ಗಳ ಸರ್ವಿಸ್ ಮೇಂಟೆನೆನ್ಸ್ ಮಾಡುತ್ತೆ ಅಂದ್ರೆ ಕೇಳಿದಾಗ ಶಾಕ್ ಆಗಿತ್ತು. ಪಾಕಿಸ್ತಾನ ಹೇಗೆ ನಂಬಿಕೆಗೆ ಅರ್ಹವಲ್ಲದ ರಾಷ್ಟ್ರನೋ ಅದೇ ರೀತಿ ತುರ್ಕಿ ಸಹ ಭಾರತದ ನಂಬಿಕೆಗೆ ಅರ್ಹ ಅಲ್ಲ. ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.